ऐसा कुछ कंफ्यूजन नहीं है ना? कंफ्यूजन आप माध्यम वाले क्लियर करें, कोई कंफ्यूजन नहीं है, कोई कंफ्यूजन नहीं है।
Sir, Siddaramaiah जी को ही सीएम बन के रहना चाहिए क्योंकि वो आइंदा के लीडर है।
CM अभी वो कॉल हाई कमांड कॉल लेना चाहिए, हाई कमांड इसका कॉल लेंगे, जल्द से जल्द इसका कॉल लेंगे।
DK Shivakumar के जो लॉयलिस्ट है वो बोल रहे कि 2.5 इयर्स के लिए उनको बनाना चाहिए।
ಅಮ್ಮ?
ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ, ಹೌದು ಕರೆದು ಮಾತನಾಡುವಂತಹ ಅನಿವಾರ್ಯತೆ ಇದೆ, ಕರೆದು ಮಾತನಾಡ್ತೇವೆ.
ಅದೇ ಅಮ್ಮ, ಅವ್ರು ಹೇಳಿದಾರೆ, ಅವರು AICC ಅಧ್ಯಕ್ಷ ಆಗಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ನಾಯಕರು, AICC ಅಧ್ಯಕ್ಷ ಆಗಿದ್ದಾರೆ. ಅವರು ಹೇಳಿರೋದು ನಾನು ಗಮನಿಸಿದ್ದೀನಿ. ನಾನು ಅವ್ರು ಕರೆದು ಮಾತಾಡ್ತೀನಿ ಅಂತ ಹೇಳವ್ರೆ, ಕರೆದು ಮಾತಾಡ್ತಾರೆ.
सर, आज बहुत सारे वोकलिगा लीडर्स प्रोटेस्ट कर रहे हैं। सर, आज बहुत सारे
ಒಂದು ನಿಮಿಷ ಅಮ್ಮ, ಒಂದು ಹಾಂ.
ಇದೇ ಸ್ಪಷ್ಟತೆಯನ್ನ ಹಿಂದೆಯೂ ಕೂಡ ನಾಯಕರು ಕೇಳಿದ್ರು, ತಡವಾಯ್ತು ಅಂತ ಅನ್ನಿಸ್ತಿಲ್ಲ. ಇಷ್ಟೆಲ್ಲ ರಂಪ ಆದ್ಮೇಲೆ ಅವರನ್ನ ಕರೆದು ಮಾತನಾಡ್ತಾರೆ.
ಈಗ ಶೀಘ್ರದಲ್ಲೇ ಹೈಕಮಾಂಡ್ ಕರೀತಾರಂತ ಭಾವಿಸ್ತೀನಿ.
सर, आज बहुत सारे वोकलिगा लीडर्स
ಏನಿಲ್ಲ, ನಮ್ಮ ನಾಯಕರು ಅವರು ಅಧ್ಯಕ್ಷ ಇದ್ದಾರೆ. KP ಇಲ್ಲ ಇಲ್ಲ, ಒಂದು ನಿಮಿಷ. KP ಅವರು KPCC ಅಧ್ಯಕ್ಷರಿದ್ದಾರೆ, ನಮ್ಮ ನಾಯಕರಿದ್ದಾರೆ. ಅವ್ರಿಗೆ ಒಂದಿಲ್ಲ, ತಿಂಗಳಲ್ಲಿ 10 ಸತಿ ಭೇಟಿ ಮಾಡ್ತೀನಿ. ಒಂದು ಸತಿ ಭೇಟಿ ಮಾಡಿದ್ದಕ್ಕೆ ನಿಮ್ಮ ಮಾಧ್ಯಮದವರು ಸುದ್ದಿ ಮಾಡಿಬಿಟ್ರೆ ನಾನೇನು ಮಾಡೋಕ್ಕಾಗ್ತದೆ? ಇಲ್ಲ, ನೀವು ಅದಕ್ಕೆ ಹೇಳ್ತಾ ಇರೋದು. ಈಗ ನಿಮ್ಗೆ ಇವತ್ತು ಕಾಣ್ತಾ ಇದ್ದೀವಿ ನಾವು ಹತ್ತಾರು ಬಾರಿ. ನಾನು ತಿಂಗಳಲ್ಲಿ ಕನಿಷ್ಠ 10 ಸತಿ ಅವ್ರನ್ನ ಭೇಟಿ ಮಾಡ್ತೀನಿ ನಾನು.
ಒಪ್ಪಂದ ಏನಾದ್ರು ಆಗಿತ್ತಾ ಸರ್?
ಕೇಳ್ರಿ ಅಲ್ಲಿ, ಅದು ಶಿವಕುಮಾರ್ ಅವ್ರು ಹೇಳಿದಾರಾ?
ಪದೇ ಪದೇ ಮಾತನ್ನ ಹೇಳ್ತಾರೆ.
ಶಿವಕುಮಾರ್ ಅವ್ರು
ನಾಲ್ಕು ಗೋಡೆಗಳ ಮಧ್ಯೆ ನಡೆದ ಗುಟ್ಟಿನ ವ್ಯವಹಾರ ಇದು ಅಂತ ಹೇಳಿದ್ದಾರೆ.
ಈಗ ಆ ವಿಚಾರ AICC ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಗೊತ್ತಿದೆ, ವೇಣುಗೋಪಾಲ್ ಸರ್ ಗೊತ್ತಿದೆ, ಸುರ್ಜೇವಾಲ್ ಗೊತ್ತಿದೆ, ಮುಖ್ಯಮಂತ್ರಿ ಗೊತ್ತಿದೆ. ಆ ಪ್ರಶ್ನೆ ನನ್ನ ಕೇಳಿದ್ರೆ ನೀವು ನಾನೇನು ಹೇಳಿ ಅದಕ್ಕೆ?
ಅಲ್ಲ, ಈಗ ಸಿದ್ದರಾಮಯ್ಯ ಅವರು ಮುಂದುವರಿಬೇಕಾ ಅಥವಾ DK Shivakumar?
ಈಗ ನಾನು ಹೇಳ್ತಲ್ಲ, ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ನಾನು ಆವತ್ತಿಂದ ಒಂದೇ ಮಾತು ನಂದು, ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಆ ಕುರ್ಚಿಯಲ್ಲಿ ಮನೆ ಸಿದ್ದರಾಮಯ್ಯ ಅವರು ಕೂತಿದ್ದಾರೆ. ಅವ್ರು 28ವರೆಗೂ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಇರ್ತಾರಂತ ಭಾಳ ಸತಿ ನಾನು ಹೇಳಿದ್ದೀನಿ. ಆದರೆ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ಪಕ್ಷ. ಈಗ ಹೈಕಮಾಂಡ್ ಏನು ತೀರ್ಮಾನ ತಗೊಳ್ಳೋದು ಅದೆಲ್ಲ ಅದಕ್ಕೆಲ್ಲ ನಾವು ಬದ್ಧ. ಅವ್ರು ಗೆರೆ ಹಾಕಿದ್ದು ನಾವು ಗೆರೆ ಡಟ್ಟಲ್ಲ.
ನಾಯಕತ್ವ ಬದಲಾವಣೆ ಅಂದ್ರೂ ಕೂಡ ಜಮೀರ್ ಅವರು ಹೈಕಮಾಂಡ್
ಕೇಳ್ರಿ, ಈಗ ನಾವೆಲ್ಲ ಒಂದು ನಿಮಿಷ, ನಾವು ಹೈಕಮಾಂಡ್. ನಾನು ಹೇಳ್ತೀನಲ್ಲ, ಆ ಪ್ರಶ್ನೆನೇ ಉದ್ಭವ ಆಗಲ್ಲ. ಆ ಪ್ರಶ್ನೆನೇ ಉದ್ಭವ ಆಗಲ್ಲ. ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ. ऐसा कुछ कंफ्यूजन नहीं है। आप माध्यम वाले क्लियर करें, कोई कंफ्यूजन नहीं है, कोई कंफ्यूजन नहीं है।
Siddaramaiah जी को ही सीएम बन के रहना चाहिए क्योंकि वो आइंदा के लीडर है।
कॉल हाई कमांड कॉल लेना चाहिए, हाई कमांड इसका कॉल लेंगे, जल्द से जल्द इसका कॉल लेंगे।
DK Shivakumar के जो लॉयलिस्ट है वो बोल रहे कि 2.5 इयर्स के लिए उनको बनाना चाहिए।
ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ, ಹೌದು ಕರೆದು ಮಾತನಾಡುವಂತಹ ಅನಿವಾರ್ಯತೆ ಇದೆ, ಕರೆದು ಮಾತನಾಡ್ತೇವೆ.
ಅದೇ ಅಮ್ಮ, ಅವ್ರು ಹೇಳಿದಾರೆ, ಅವರು AICC ಅಧ್ಯಕ್ಷ ಆಗಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ನಾಯಕರು, AICC ಅಧ್ಯಕ್ಷ ಆಗಿದ್ದಾರೆ. ಅವರು ಹೇಳಿರೋದು ನಾನು ಗಮನಿಸಿದ್ದೀನಿ. ನಾನು ಅವ್ರು ಕರೆದು ಮಾತಾಡ್ತೀನಿ ಅಂತ ಹೇಳವ್ರೆ, ಕರೆದು ಮಾತಾಡ್ತಾರೆ.
सर, आज बहुत सारे वोकलिगा लीडर्स प्रोटेस्ट कर रहे।
Sir, आज बहुत सारे
ಒಂದು ನಿಮಿಷ ಅಮ್ಮ, ಒಂದು ಹಾಂ.
ಇದೇ ಸ್ಪಷ್ಟತೆಯನ್ನ ಹಿಂದೆಯೂ ಕೂಡ ನಾಯಕರು ಕೇಳಿದ್ರು. ತಡವಾಯ್ತು ಅಂತ ಅನ್ನಿಸ್ತಿಲ್ಲ, ಇಷ್ಟೆಲ್ಲ ರಂಪ ಆದ್ಮೇಲೆ ಅವರನ್ನ ಕರೆದು ಮಾತನಾಡ್ತೀವಿ ಅನ್ನುವಂಥದ್ದು ಎಷ್ಟರ ಸರಿ?
ಈಗ ಶೀಘ್ರದಲ್ಲೇ ಹೈಕಮಾಂಡ್ ಕರೀತಾರಂತ ಭಾವಿಸ್ತೀನಿ.
सर, आज बहुत सारे ಒಕ್ಕಲಿಗ ಲೀಡರ್ಸ್
ಏನಿಲ್ಲ, ನಮ್ಮ ನಾಯಕರು ಅವರು ಅಧ್ಯಕ್ಷ ಕೆಪಿ ಇಲ್ಲ ಇಲ್ಲ, ಒಂದು ನಿಮಿಷ.
ಆಯ್ತು ಸರ್, ಯಾವತ್ತೂ ಇಲ್ಲದ್ದು. ಏಕಾಏಕಿ ಭೇಟಿ ಮಾಡಿ
ಕೆಪಿ ಕೆ ಅವರು KPCC ಅಧ್ಯಕ್ಷರಿದ್ದಾರೆ, ನಮ್ಮ ನಾಯಕರಿದ್ದಾರೆ. ಅವ್ರಿಗೆ ಒಂದಿಲ್ಲ, ತಿಂಗಳಲ್ಲಿ 10 ಸತಿ ಭೇಟಿ ಮಾಡ್ತೀನಿ. ಒಂದು ಸತಿ ಭೇಟಿ ಮಾಡಿದ್ದಕ್ಕೆ ನಿಮ್ಮ ಮಾಧ್ಯಮದವರು ಸುದ್ದಿ ಮಾಡಿಬಿಟ್ರೆ ನಾನೇನು ಮಾಡೋಕ್ಕಾಗ್ತದೆ ಅದಕ್ಕೆ?
ಒಂದೇ ಸರಿ ಸರ್.
ಇಲ್ಲ, ನೀವು ಅದಕ್ಕೆ ಹೇಳ್ತಾ ಇರೋದು. ಈಗ ನಿಮ್ಗೆ ಇವತ್ತು ಕಾಣ್ತಾ ಇದ್ದೀವಿ ನಾವು ಹತ್ತಾರು ಬಾರಿ. ನಾನು ತಿಂಗಳಲ್ಲಿ ಕನಿಷ್ಠ 10 ಸತಿ ಅವ್ರನ್ನ ಭೇಟಿ ಮಾಡ್ತೀನಿ ನಾನು.
ಪವರ್ ಶೇರಿಂಗ್ ಬಗ್ಗೆ ಒಪ್ಪಂದ ಆಗಿತ್ತಾ ಸರ್? ಪವರ್ ಶೇರಿಂಗ್ ಬಗ್ಗೆ
ಒಪ್ಪಂದ ಏನಾದ್ರು ಆಗಿತ್ತಾ ಸರ್ ಆ ಥರ?
ಕೇಳ್ರಿ ಅಲ್ಲಿ ಅದು.
DK Shivakumar ಅವರು ಪದೇ ಪದೇ ಆ ಮಾತನ್ನ ಹೇಳ್ತಾರೆ.
ಶಿವಕುಮಾರ್ ಅವ್ರು ಹೇಳಿದಾರಾ?
ಹೌದು ಸರ್.
ಶಿವಕುಮಾರ್ ಅವರು
ನಾಲ್ಕು ಗೋಡೆಗಳ ಮಧ್ಯೆ ನಡೆದ ಗುಟ್ಟಿನ ವ್ಯವಹಾರ ಇದು ಅಂತ ಹೇಳಿದ್ದಾರೆ.
ಈಗ ಆ ವಿಚಾರ AICC ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಗೊತ್ತಿದೆ, ವೇಣುಗೋಪಾಲ್ ಸರ್ ಗೊತ್ತಿದೆ, ಸುರ್ಜೇವಾಲ್ ಗೊತ್ತಿದೆ, ಮುಖ್ಯಮಂತ್ರಿ ಗೊತ್ತಿದೆ. ಆ ಪ್ರಶ್ನೆ ನನ್ನ ಕೇಳಿದ್ರೆ ನೀವು, ನಾನೇನು ಹೇಳಿ ಅದಕ್ಕೆ?
ಅಲ್ಲ, ಈಗ ಸಿದ್ದರಾಮಯ್ಯ ಅವರೇ ಮುಂದುವರಿಬೇಕಾ ಅಥವಾ DK Shivakumar?
ಈಗ ನಾನು ಹೇಳ್ತಲ್ಲ, ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ನಾನು ಆವತ್ತಿಂದ ಒಂದೇ ಮಾತು ನಂದು, ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಆ ಕುರ್ಚಿಯಲ್ಲಿ ಮನೆ ಸಿದ್ದರಾಮಯ್ಯ ಅವರು ಕೂತಿದ್ದಾರೆ. ಅವ್ರು 28ವರೆಗೂ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಇರ್ತಾರಂತ ಭಾಳ ಸತಿ ನಾನು ಹೇಳಿದ್ದೀನಿ. ಆದರೆ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ಪಕ್ಷ. ಈಗ ಹೈಕಮಾಂಡ್ ಏನು ತೀರ್ಮಾನ ತಗೊಳ್ಳೋದು ಅದೆಲ್ಲ ಅದಕ್ಕೆಲ್ಲ ನಾವು ಬದ್ಧ. ಅವ್ರು ಗೆರೆ ಹಾಕಿದ್ದು ನಾವು ಗೆರೆ ಡಟಲ್ಲ.
ನಾಯಕತ್ವ ಬದಲಾವಣೆ ಅಂದ್ರೂ ಕೂಡ ಜಮೀರ್ ಅವರು ಹೈಕಮಾಂಡ್ ಮಾತಿಗೆ ಬದ್ಧ.
ಕೇಳ್ರಿ, ಈಗ ನಾವೆಲ್ಲ ಒಂದು ನಿಮಿಷ, ನಾವು ಹೈಕಮಾಂಡ್. ನಾನು ಹೇಳ್ತೀನಲ್ಲ, ಆ ಪ್ರಶ್ನೆನೇ ಉದ್ಭವ ಆಗಲ್ಲ.
ಸರ್, ಹೈಕಮಾಂಡ್ ಭೇಟಿ ಮಾಡ್ತೀರಾ?
ಆ ಪ್ರಶ್ನೆನೇ ಉದ್ಭವ ಆಗಲ್ಲ. ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News18 Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.